ಶ್ರೀನಿವಾಸ್ ಅವರೇ ಮಿತ್ರರಾಗಿರ್ತಕ್ಕಂತಹ ಕುಂದೇಶ್ವರ್ ಅವರೇ ಹರೀಶ್ ರೈ ಅವರೇ ವಿಜಯ ಮತ್ತು ಎಲ್ಲ ಸೇರಿತಕ್ಕಂತಹ ಪತ್ರಕರ್ತರೇ ಈ ಜಿಲ್ಲೆಯ ಪತ್ರಕರ್ತರ ವಿಶೇಷತೆಯನ್ನ ಇವತ್ ನಾ ಮನಗಂಡೆ ಅಧಿಕಾರ ಇದ್ದಾಗ ಕರೆಯುವಂಥದ್ದು ಸನ್ಮಾನ ಮಾಡ್ತಕ್ಕಂಥದ್ದು ಸಹಜ ಆದರೆ ಅಧಿಕಾರವನ್ನು ಬಿಟ್ಟು ಮೇಲೂ ಕರೀತಾರೆ ಅವ್ರಿಗೆ ಸನ್ಮಾನ ಮಾಡ್ತಾರೆ ಅವರ ಕಾರ್ಯಗಳನ್ನು ಗುರುತಿಸ್ತಾರೆ ಅಂತ ಹೇಳಿದ್ರೆ ನನಗೇನಿಸ್ತದೆ ನನ್ನ ಪಾರ್ಟಿಯು ಮಾಡದ ಕಾರ್ಯವನ್ನು ಇವತ್ತು ಪತ್ರಕರ್ತರ ಸಂಘ ಮಾಡಿದೆ ನಿಮಗೆ ನಾನು ಋಣಿಯಾಗಿದ್ದೇನೆ ಕೃತಜ್ಞತೆಯನ್ನು ಅಭ್ಯರ್ಪಿಸ್ತೇನೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ವಿಶೇಷವಾಗಿ ನನಗೆ ನನ್ನ ಪಾರ್ಟಿ ದೊಡ್ಡದಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರ ಸ್ಥಾನವನ್ನು ಮೂರು ಬಾರಿ ರಾಜ್ಯದ ಅಧ್ಯಕ್ಷ ಸ್ಥಾನವನ್ನು ಬೇರೆ ಬೇರೆ ಜವಾಬ್ದಾರಿಗಳನ್ನು ಕೊಟ್ಟಿದೆ ಹೇಳಿದರೆ ರಾಜಕಾರಣದಲ್ಲಿ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನಕ್ಕೆ ಒಂದು ಕುಗ್ರಾಮದಿಂದ ಬಂದಿರತಕ್ಕಂಥ ಒಬ್ಬ ಸಾಮಾನ್ಯ ಇದ್ದಿದ್ದಾನೆ ಎಲ್ಲ ಕೇಳಿದ್ದಾನೆ ಇದು ಭಾರತೀಯ ಜನತಾ ಪಾರ್ಟಿಯ ವಿಶೇಷತೆ ಆದರೆ ಇಷ್ಟು ಏರಬೇಕು ಅಂತ ಆದರೆ ನನ್ನನ್ನು ಗುರುತಿಸಿ ಈ ಹಂತಕ್ಕೆ ತಂದವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪತ್ರಕರ್ತರು ಅದಕ್ಕೆ ಪ್ರಾರಂಭದಿಂದ ಇವತ್ತಿನವರೆಗೆ ನನ್ನ ಭಿನ್ನಮಲವಾಗಿ ನಿಂತಿರ್ತಕ್ಕಂಥ ನಿಮಗೆಲ್ಲರಿಗೂ ನಾನು ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸಿದೆ ಎರಡು ಸಾವಿರದ ಒಂಬತ್ತು ನಾನು ಇವತ್ತು ಸಂವಾದದ ವಿಷಯಗಳಿರ್ತಕ್ಕಂಥದ್ದು ನಮ್ಮ ಹದಿನೈದು ವರ್ಷಗಳ ಅಭಿವೃದ್ಧಿಯ ಕಾರ್ಯ ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಮೊದಲ ಬಾರಿಗೆ ಲೋಕಸಭಾ ಸದಸ್ಯನ ಯಾವುದೇ ಪಂಚಾಯತ್ ಸದಸ್ಯ ಅಥವಾ ಯಾವುದೇ ಇಲ್ಲದೆ ನೇರವಾಗಿ ಸಂಘಟನೆಯಿಂದ ರಾಜಕಾರಣದಲ್ಲಿ ಜನಪ್ರತಿನಿಧಿಯಾಗಿ ಆಯ್ಕೆ ಆಗುತ್ತೆ ನಾನು ಪ್ರಥಮ ದಿನ ಲೋಕಸಭಾ ಸದಸ್ಯನಾಗಿ ಮತದಾನ ಮತ ಎಣಿಕೆ ಮುಗಿದ ಮೇಲೆ ಆ ಮತ ಎಣಿಕೆ ಕೇಂದ್ರದಲ್ಲಿ ಪತ್ರಕರ್ತರು ಕೆಲವು ಪ್ರಶ್ನೆಗಳನ್ನ ಮುಂದಿಟ್ಟರು ನಿಮ್ ಮುಂದಿನ ಯೋಜನೆಗಳೇ ನಾವು ಗೆದ್ದಾಗ ಯೋಚನೆ ಮಾಡ್ತಕ್ಕಂಥದ್ದು ಐದು ವರ್ಷ ನಾವು ಹದಿನೈದು ವರ್ಷದ ಯೋಚನೆ ಮಾಡಿಕ್ ಆ ಐದು ವರ್ಷದ ಅವಧಿಗಳ ಯೋಚನೆಗಳನ್ನು ಮಾಡಿದ್ದೆ ಆಗ ಇರ್ತಕ್ಕಂಥ ಸಮಸ್ಯೆಗಳನ್ನು ನಾನು ಮುಂದೆ ಇಟ್ಟಿದ್ದೆ ಆ ಸಮಸ್ಯೆಗಳ ಯಾವುದು ನಾನು ಆಗ ಹೇಳಿದ್ದೆ ನನಗೆ ಮೊದಲ ಆದ್ಯತೆ ಶಿರಾಡಿ ಘಾಟ್ ಆಗ ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆ ಶಿರಾಡಿ ಘಾಟ್ ನಿಮ್ ನೆನಪಿದಿಯೋ ಇಲ್ವೋ ಗೊತ್ತಿಲ್ಲ ನಿರಂತರವಾಗಿ ಸದಾನಂದಗೌಡರು ಈ ಕ್ಷೇತ್ರದಲ್ಲಿ ಸಂಸದರಾಗಿರ್ತಕ್ಕಂಥ ಆ ಕಾಲಘಟ್ಟದಲ್ಲಿ ಐದು ವರ್ಷದಲ್ಲಿ ಐದು ವರ್ಷ ಇದ್ರು ಅವರು ನಿರಂತರ ಹೋರಾಟಗಳು ನಡೀತಿತ್ತು ಯಾಕೆ ಅಂತ ಹೇಳಿದ್ರೆ ರೈಸ್ತ ರಸ್ತೆಯಲ್ಲಿ ಬಳ್ಳಾರಿಯಿಂದ ಬರ್ತಕ್ಕಂಥ ಮೈನಿಂಗ್ ಲಾರಿಗಳ ಸಮಸ್ಯೆ ಇದ್ದಾಗಿ ಇಲ್ಲಿಯ ಜಿಲ್ಲೆಯ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳು ಹಾಳಾಗಿತ್ತು ನಾನಾಗ ನಾನು ಹರೀಶ್ ಸಾಧಾರಣ ಒಂದೇ ಏರಿಯಾದವು ಒಂದೇ ಮನದ ಆಗ ಮಂಗಳೂರಿಂದ ನಾನು ಕುಂಜಾ ನಮ್ಮ ಈಗಿರ್ತಕ್ಕಂಥ ಕುಂಜಾಡಿಗೆ ಅಥವಾ ಮರ್ಕಾಂಜೆ ಹೋಗ್ಬೇಕು ಅಂತ ಆದರೆ ಎರಡು ಗಂಟೆಯನ್ನು ತಲುಪಿದ್ದಿದೆ ಎರಡು ಎರಡೂವರೆ ಗಂಟೆ ಹೋಗ್ಬೇಕು ಹೇಳಿದ್ರೆ ಇಲ್ಲಿಯ ರಾಷ್ಟ್ರೀಯ ಹೆದ್ದಾರಿಯ ಸಮಸ್ಯೆಗಳು ಒಮ್ಮೆ ರಾಜ್ಯ ಹೆದ್ದಾರಿಯ ಸಮಸ್ಯೆಗಳು ಬಹಳ ಗಂಭೀರವಾಗಿತ್ತು ಒಂದು ಕಡೆಯಿಂದ ಆಗ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರಲಿಲ್ಲ ವಿಮಾನ ನಿಲ್ದಾಣ ಇತ್ತು ನೀವು ಗಮನಿಸಿದರೆ ಎರಡು ಸಾವಿರದ ಒಂಬತ್ತರವರೆಗೆ ವಿಮಾನ ನಿಲ್ದಾಣದಲ್ಲಿ ಮಂಗಳೂರಿನ ವಿಮಾನ ನಿಲ್ದಾಣ ಹಳೆಯ ವಿಮಾನ ನಿಲ್ದಾಣ ಅಲ್ಲಿ ಹೊಸ ವಿಮಾನ ನಿಲ್ದಾಣ ಉದ್ಘಾಟನೆ ಇತ್ತು ನಮ್ಮ ಸರ್ಕಾರ ಇತ್ತು ಯಡಿಯೂರಪ್ಪನ ಮುಖ್ಯಮಂತ್ರಿ ಇದ್ರು ಆಗ ಪ್ರಫುಲ್ ಪಟೇಲ್ ಅವರು ವಿಮಾನಯಾನ ಸಚಿವರಾಗಿ ಆ ಕಾಲಘಟ್ಟದಲ್ಲಿ ಮಂಗಳೂರಿನ ವಿಮಾನ ನಿಲ್ದಾಣ ಮಧ್ಯಾಹ್ನವರೆಗೆ ಇತ್ತು ಪೂರ್ತಿ ರಾತ್ರಿವರೆಗೆ ಇಪ್ಪತ್ನಾಲ್ಕು ಗಂಟೆ ಕೆಲಸ ಇರಲಿಲ್ಲ ರೈಲ್ವೆಯಲ್ಲಿ ಹತ್ತಾರು ಸಮಸ್ಯೆಗಳಿದ್ದವು ಈ ಎಲ್ಲ ಸಮಸ್ಯೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ ಇದನ್ನು ಪರಿಹಾರ ಮಾಡತಕ್ಕಂಥ ಜವಾಬ್ದಾರಿಯಲ್ಲಿ ನಾನು ಯೋಚನೆಗಳನ್ನು ಮಾಡ್ತೇನೆ ಇವತ್ತು ಬಹಳ ಏನಿದೆ ಕೇಳಿದ್ರೆ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ನಾನೊಂದು ವಿರೋಧ ಪಕ್ಷದ ಸಂಸದನಾಗಿದ್ದಾಗ ಯು ಪಿ ಎ ಸರ್ಕಾರದ್ದು ಮನಮೋಹನ್ ಸಿಂಗರ ಕಾಲಘಟ್ಟಗಳಿತು ಆ ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್ತು ನರೇಂದ್ರ ಮೋದಿ ಸರ್ಕಾರ ಇದು ಯೋಜನೆಗಳನ್ನು ಆಗಿಂದ ಇದು ಯಾರೋ ಒಬ್ಬರು ಮಾಡಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆ ಹೇಳಿದ್ರು ವಿಜಯಕೋಟೆ ನಾವು ಇವತ್ತು ನೀವು ಇಡೀ ದೇಶದಲ್ಲಿ ತಿರುಗಿದ್ರೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿಶೀಲ ಜಿಲ್ಲೆ ಯಾವುದು ಅಂತ ಹುಡುಕಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ನಿಮಗೆ ಬರುತ್ತೆ ಇದಕ್ಕೆ ಯಾರೋ ಒಬ್ರು ಸಂಸದರು ಯಾವುದು ಒಂದು ಸರ್ಕಾರ ಕಾರಣೀಭೂತ ಅಲ್ಲ ನಿರಂತರವಾಗಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಲ್ಲ ಸಂಸದರುಗಳ ಪ್ರಯತ್ನದ ಬಲವಾಗಿದೆ ಅಂತ ನಾನು ಒಪ್ಕೊಡ್ತೆ ನಾವು ಇವತ್ತಿಗೂ ಗುರುತಿಸತಕ್ಕಂಥದ್ದು ಶ್ರೀನಿವಾಸ ಮಲ್ಯರ ಕಾಲವನ್ನು ಗುರುತಿಸ್ತೀವಿ ಶ್ರೀನಿವಾಸ ಮಲ್ಯರ ಕಾಲಘಟ್ಟದಲ್ಲಿ ಇಲ್ಲಿರ್ತಕ್ಕಂಥ ಎನ್ ಐ ಟಿ ಕೆ ಆಗಿದೆ ಏರ್ಪೋರ್ಟ್ ಆಗಿದೆ ಪೋರ್ಟ್ ಆಗಿದೆ ಕುದುರಮುಖ ಆಗಿದೆ ಎಂ ಸಿ ಎಫ್ ಆಗಿದೆ ಹೀಗೆ ಹತ್ತಾರು ಯೋಜನೆಗಳು ಆ ಕಾಲದಲ್ಲಿ ಬಂದಿದ್ದಾರೆ ಅದರ ಆ ನಂತರ ಅದಕ್ಕೆ ವೇಗ ಕೊಡತಕ್ಕಂಥ ಕೆಲಸ ಕಾರ್ಯಗಳನ್ನು ಎಲ್ಲರೂ ಮಾಡಿದರೆ ಇವತ್ತು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಬಹು ವೇಗವನ್ನು ಪಡೆದಿದೆ ಅಭಿವೃದ್ಧಿ ಕಾರ್ಯದಲ್ಲಿ ಅದರಲ್ಲಿ ವಿಶೇಷವಾಗಿ ನಾನು ಒಂದೊಂದೇ ಯೋಜನೆಗಳ ಬಗ್ಗೆ ಹೇಳ್ತೇನೆ ಆಗ ಇಲ್ಲದ ಈಗ ಬಂದಿರುವ ಯೋಜನೆಗಳು ಮೊದಲಿಗೆ ಹೇಳ್ತಾನೆ ಮತ್ತೆ ಅಂದರೆ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಇರ್ತಾನೆ ನಾನು ಬಂದಾಗ ಇಲ್ಲಿ ಪಾಸ್ಪೋರ್ಟ್ ಇರಲಿಲ್ಲ ಪಾಸ್ಪೋರ್ಟ್ ಕಚೇರಿ ಎರಡು ಸಾವಿರದ ಒಂಬತ್ತರಲ್ಲಿ ಇರಲಿಲ್ಲ ಆಗ ನಾವೆಲ್ಲ ಬೆಂಗಳೂರಿಗೆ ಹೋಗಿತ್ತು ಆಗ ಎಸ್ ಎಂ ಕೃಷ್ಣ ಅವರು ವಿದೇಶ ಸಚಿವರಾಗಿದ್ದರು ವಿದೇಶಾಂಗ ಸಚಿವರಾಗಿದ್ದರು ಎರಡು ಸಾವಿರ ಆಗ ನಾನು ಬೇಡಿಕೆ ಇಟ್ಟ ಕಾರಣಕ್ಕೋಸ್ಕರ ಮಂಗಳೂರಿಗೆ ಪಾಸ್ಪೋರ್ಟ್ನ ಸರ್ವಿಸ್ ಕಾರ್ಯಾಲಯ ಇಲ್ಲಿ ತೆಗೆಯುವಂಥ ಕೆಲಸವನ್ನು ಎಸ್ ಎಂ ಕೃಷ್ಣ ಮಾಡಿದರು ಆ ಕಾರಣಕ್ಕೋಸ್ಕರ ಮೊದಲ ಬಾರಿಗೆ ಪಾಸ್ಪೋರ್ಟ್ ಕಚೇರಿ ಮಂಗಳೂರಲ್ಲಿ ಪ್ರಾರಂಭ ಆಯಿತು ಎರಡು ಸಾವಿರದ ಒಂಬತ್ತರವರೆಗೆ ವಿಮಾನ ನಿಲ್ದಾಣ ಇತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಹತ್ತರಲ್ಲಿ ನಮ್ಮ ಹೊಸ ವಿಮಾನ ನಿಲ್ದಾಣ ಪ್ರಾರಂಭ ಆಯಿತು ಆನಂತರ ಅದನ್ನು ಪೂರ್ಣವಾಗಿರ್ತಕ್ಕಂಥ ಅಭಿವೃದ್ಧಿ ಪಡಿಸತಕ್ಕಂಥ ಕೆಲಸ ಕಾರ್ಯಗಳಾಯಿತು ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾಗಿ ಪರಿವರ್ತನೆ ಆಗಿದೆ ಇವತ್ತು ಸುಮಾರು ಮೂವತ್ತು ಮೂವತ್ತೆರಡು ವಿಮಾನಗಳು ಹಾರಾಟ ಮಾಡತಕ್ಕಂಥ ರಾಜ್ಯದ ಎರಡನೇ ದೊಡ್ಡ ವಿಮಾನ ನಿಲ್ದಾಣ ರಾಜ್ಯದ ಎರಡನೇ ದೊಡ್ಡ ವಿಮಾನ ನಿಲ್ದಾಣ ಮಂಗಳೂರಾಗಿದೆ ಈಗಾಗಲೇ ಐದು ಸಾವಿರ ಕೋಟಿಯಲ್ಲಿ ಬೇರೆ ಬೇರೆ ಪ್ರಾಜೆಕ್ಟ್ಗಳಾಗಿದ್ದಾವೆ ಇವತ್ತೇನು ಕಳೆದ ವರ್ಷದವರೆಗೆ ಏರ್ಪೋರ್ಟ್ ಅಥಾರಿಟಿ ಮಾಡ್ತಿತ್ತು ಕಳೆದ ವರ್ಷ ಹಿಂದೆ ಇವತ್ತು ಅದಾನಿ ಅವರು ಇನ್ನೂ ಐದು ಸಾವಿರ ಕೋಟಿ ಹಾಕಬೇಕು ಕಾಮಗಾರಿಗಳನ್ನು ಮುಂದುವರಿಸ್ತಾರೆ ಮಂಗಳೂರಲ್ಲಿ ಕೋಸ್ಟ್ ಗಾರ್ಡ್ ಟ್ರೈನಿಂಗ್ ಸೆಂಟರ್ ದೇಶದಲ್ಲಿ ತೆಗಿಬೇಕು ಅಂತ ಹೇಳಿದಾಗ ಅದು ಕೊಚ್ಚಿಗೆ ಹೋಗಿತ್ತು ಕೊಚ್ಚಿಯಲ್ಲಿ ಕೋಸ್ಟ್ ಗಾರ್ಡ್ ಟ್ರೈನಿಂಗ್ ಸೆಂಟರ್ನ ಮಂಗ್ಳೂರಿಗೆ ತರಬೇಕು ನಿರ್ಮಲಾ ಸೀತಾರಾಮನ್ ಆಗ ರಕ್ಷಣಾ ಸಚಿವರಾಗಿದ್ದರು ಕೊಚ್ಚಿಯಲ್ಲಿ ಒಂದು ಸಣ್ಣ ಸಮಸ್ಯೆ ಬಂತು ಅದಕ್ಕೆ ಜಾಗದ ಕೋ ಚರ್ಚೆಗಳು ಬಂತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಆ ಕಾಲದಲ್ಲಿ ನಿರ್ಮಲಾ ಸೀತಾರಾಮನ್ ಮಾತುಕತೆಯನ್ನು ಮಾಡಿ ಅದು ಮಂಗಳೂರಿಗೆ ಒಳ್ಳೆಯದು ಬೇರೆ ಬೇರೆ ಕಾರಣಕ್ಕೆ ಅಂತ ಹೇಳಿ ಅದನ್ನು ಮಂಗಳೂರಿಗೆ ತರತಕ್ಕಂಥ ಪ್ರಯತ್ನಗಳಾಯಿತು ಇವತ್ತು ಕೋಸ್ಟ್ ಗಾರ್ಡ್ ಟ್ರೈನಿಂಗ್ ಸೆಂಟರ್ ದೇಶದಲ್ಲೇ ಒಂದೇ ಇರತಕ್ಕಂಥ ಮಂಗಳೂರಿಗೆ ಬಂದಿದೆ ಒಂದು ಜನೌಷಧಿ ಕೇಂದ್ರಗಳು ತೆರಿಬೇಕು ಅಂತ ಅನಂತಕುಮಾರ್ ಇದ್ದಾಗ ಹಿಂದೆ ಜನೌಷಧಿ ಪ್ರಾರಂಭ ಆಯಿತು ಅದನ್ನು ಅದಕ್ಕೆ ವೇಗ ಕೊಡತಕ್ಕಂಥ ಕೆಲಸವನ್ನು ಅನಂತ್ ಕುಮಾರ್ ಮಾಡಿದ್ರು ಅನಂತಕುಮಾರ್ ಮಾಡತಕ್ಕಂಥ ಸಂದರ್ಭದಲ್ಲಿ ಮಂಗಳೂರಲ್ಲಿ ನಾನು ಮೂರು ಜನೌಷಧಿ ಕೇಂದ್ರಗಳನ್ನು ತೆರೀತೇನೆ ನಮ್ಮದೇ ಆಗಿರ್ತಕ್ಕಂಥ ಕೋಆಪರೇಟಿವ್ ಸೊಸೈಟಿ ಮಾತೃಭೂಮಿ ಮುಖಾಂತರ ಎಂ ಓ ಎ ಸಿ ಸೈನ್ ಹಾಕ್ಲಿಕ್ಕಿತ್ತು ಆ ಕಾರ್ಯಕ್ರಮಕ್ಕೆ ಅನಂತಕುಮಾರ್ ಬಂದಿದ್ದರು ಮಂಗಳೂರಿಗೆ ನೂರು ಜನೌಷಧಿ ಕೇಂದ್ರಗಳನ್ನು ಕೊಡುವಂಥ ಪ್ರಯತ್ನ ಆಯಿತು ಆ ಸಂದರ್ಭದಲ್ಲಿ ನಾನು ನಿನಗೇನು ಬೇಕು ಅಂತ ಕೇಳಿದಾಗ ಒಂದು ಪ್ಲಾಸ್ಟಿಕ್ ಪಾರ್ಕ್ ಅವರೇ ಯೋಚನೆ ಮಾಡಿ ಅವ್ರ ಭಾಷಣದಲ್ಲಿ ಎಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ ಪಾರ್ಕ್ ಅಂತ ನಾವು ಮಂಗಳೂರಿಗೆ ಕೇಳಿದೆ ಅನಂತಕುಮಾರ್ ಅವ್ರು ತೆರಳಿದ ತಕ್ಷಣ ಅದನ್ನು ನಮಗೆ ಸ್ಯಾಂಕ್ಷನ್ ಮಾಡಿದೆ ಇವತ್ತು ಮಂಗಳೂರಿನಲ್ಲಿ ಪ್ಲಾಸ್ಟಿಕ್ ಪಾರ್ಕ್ ಕಾಮಗಾರಿ ಗಂಜಿ ಮಠದಲ್ಲಿ ವೇಗವಾಗಿ ನಡೀತಾ ಇದೆ ಈಗಾಗಲೇ ಎಂಬತ್ತು ಶೇಕಡ ಕಾಮಗಾರಿಗಳು మరనేదో బహా మీనుగార బడికి మీనుగారికా జట్టి ఇలా మంగళూరీ మీనుగారికా జట్టి అయితే మంగళూరిగొనుగారికా జట్టి బయక్రె ಹಿಂದೆ ಪೋರ್ಟ್ ದೊಡ್ಡದಾದಾಗ ಅಲ್ಲಿರ್ತಕ್ಕಂಥ ಜಟ್ಟಿ ಇದನ್ನು ಬದಲಾವಣೆ ಮಾಡಲಾಯಿತು ಅಲ್ಲಿರ್ತಕ್ಕಂಥ ಮೀನುಗಾರಿಕೆ ಸಮಸ್ಯೆ ಆಯಿತು ಇವತ್ತು ಮೀನುಗಾರರ ಬೋಟ್ಗಳು ಜಾಸ್ತಿ ಆಗಿದೆ ಸುಮಾರು ಎರಡು ಒಂದುವರೆ ಸಾವಿರಕ್ಕಿಂತ ಹೆಚ್ಚು ಬೋಟ್ಗಳಿದ್ದಾವೆ ನಿಲ್ಲಕ್ಕೆ ವ್ಯವಸ್ಥೆಗಳಿಲ್ಲ ಅಂತ ಹೇಳಿದಾಗ ಮೀನುಗಾರಿಕೆ ಜಟ್ಟಿಗೆ ಇಂದಿರಾ ಗಾಂಧಿ ಅವರು ಪೋರ್ಟ್ಗೆ ಶಿಲಾನ್ಯಾಸ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಮಾತು ಕೊಟ್ಟಿದ್ರು ಅಂತ ಹೇಳುವಂಥ ಮಾತುಗಳಿತ್ತು ಅದನ್ನು ಮಾಡತಕ್ಕಂಥ ಪ್ರಯತ್ನ ಇವತ್ತು ಮೀನುಗಾರಿಕೆ ಜಟ್ಟಿ ಮಂಗಳೂರಲ್ಲಿ ಆಗಿದೆ ಇದರಿಂದ ಮುಂದಿನ ದಿನಗಳಲ್ಲಿ ಮೀನುಗಾರಿಕೆ ಮಾಡತಕ್ಕಂಥ ಕಾಮಗಾರಿಗಳು ಬೇಗ ನಡೀತಾ ಇದೆ ಮೀನುಗಾರಿಕೆ ಮಾಡತಕ್ಕಂಥ ಬೋಟ್ಗಳ ಮಾಲೀಕರಿಗೆ ಅದೊಂದು ಬಹಳ ಸ ಉಪಯುಕ್ತ ಆಗತಕ್ಕಂಥ ಪ್ರಾಜೆಕ್ಟ್ಗಳು ಹೀಗೆ ಮಂಗಳೂರಿಗೆ ಪೋರ್ಟ್ ಅದು ಇನ್ನೂ ವಿಸ್ತಾರ ಆಗಬೇಕು ವಿಸ್ತರಣೆ ಆಗಬೇಕು ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಬೇರೆ ಬೇರೆ ಬೇಡಿಕೆಗಳಿತ್ತು ನನ್ನ ಹತ್ತಾರು ಆ ಎಲ್ಲ ಸ್ಕೀಮ್ಗಳ ಬಗ್ಗೆ ಇದೆ ನಾನು ಹೇಳಿದರೆ ನಿಮಗೆ ತಡ ಆಗೋದು ಅಥವಾ ಬೇಕಿದ್ರೆ ನಾನು ಅಂಕಿಅಂಶಗಳು ಎಲ್ಲವನ್ನು ಮಾಹಿತಿ ಇಟ್ಕೊಂಡು ಬಂದೇನೆ ಅದು ನಿಮಗೆ ಬೇರೆ ಬೇರೆ ಕೊಡ್ತೇನೆ ಯಾಕೆಂದ್ರೆ ಒಂದೊಂದೇ ಅಂಶಗಳನ್ನು ಹೇಳಿದರೆ ಅದು ಬಹಳಷ್ಟು ಸಮಯ ತೊಗೊಳುವ ಅಷ್ಟು ಯೋಜನೆಗಳಿದ್ದಾವೆ ಪೋರ್ಟ್ನ ಒಳಗಡೆ ಎಷ್ಟು ಕಾಮಗಾರಿಗಳಾಗಿದ್ದಾವೆ ಪೋರ್ಟಲ್ಲಿ ಏನೆಲ್ಲ ಆಗಿದೆ ಅನ್ನುವಂಥದ್ದು ಇದೆ ಮಾಹಿತಿ ಅದಕ್ಕೋಸ್ಕರ ನಾನು ಅದನ್ನು ಒಟ್ಟು ಮಾಡಿ ಹೇಳ್ತೇನೆ ಅಥವಾ ಬಿಡಿ ಬಿಡಿಯಾಗಿ ಹೇಳಬೇಕು ಅಂತ ನೀವು ಮುಂದಕ್ಕೆ ಕೇಳಿದರೆ ಅದನ್ನು ಹೇಳ್ತೇನೆ ನಾನು ಪೋರ್ಟ್ನ ಒಳಗೆ ಇವತ್ತು ಅಭಿವೃದ್ಧಿ ಮಾಡತಕ್ಕಂಥ ಅಲ್ಲಿರ್ತಕ್ಕಂಥ ನಮ್ಮ ಮಂಗಳೂರಿನ ಅನ್ನು ದೊಡ್ಡದು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಇವತ್ತು ಈಗಾಗಲೇ ವೇಗ ಪಡೆದಿದೆ ಕಾಮಗಾರಿಗಳು ನಡೀತಾ ಇದ್ದಾವೆ ಇವತ್ತು ಸುಮಾರು ಕಳೆದ ಸರಿ ಪ್ರಧಾನಮಂತ್ರಿಗಳು ಬಂದು ಅವರಿಗೆ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ಕಾಮಗಾರಿಗೆ ಶಿಲಾನ್ಯಾಸಗಳನ್ನು ಮಾಡಿದ್ದಾರೆ ಇವತ್ತು ಈಗ ಕಾಮಗಾರಿಗಳು ನಡೀತಾ ಇದ್ದಾವೆ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಹೊಸ ಯೋಜನೆಗಳನ್ನು ಕೊಡ್ತಕ್ಕಂಥ ಪ್ರಯತ್ನಗಳು ಆಗ್ತಾ ಇದ್ದಾವೆ ಎಂ ಆರ್ ಪಿ ಎಲ್ ಎರಡು ಹಂತಗಳಾಗಿತ್ತು ಇವತ್ತು ಮೂರನೇ ಹಂತದ ಕಾಮಗಾರಿಗಳು ನಡೀತಾ ಇದಾವೆ ಎಸ್ ಎಸ್ ಅನ್ನು ದೊಡ್ಡದು ಮಾಡತಕ್ಕಂಥ ಕಾಮಗಾರಿಗಳು ನಡೀತಾ ಇದಾವೆ ಹಾಗಾಗಿ ಮಂಗಳೂರಿಗೆ ಅತಿ ದೊಡ್ಡದಾಗಿರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ಬಂದಾಗ ಹೊಸ ಪರಿಕಲ್ಪನೆಗಳನ್ನು ಕಂಡು ಎರಡು ಯೋಜನೆಗಳನ್ನು ಹೊಸದಾಗಿ ಅವರೇ ಯೋಚನೆ ಮಾಡಿಕೊಂಡು ಈ ಸರ್ಕಾರಕ್ಕೆ ಬಂದಿರ್ತಕ್ಕಂಥ ಯೋಜನೆಗಳು ಒಂದು ನಗರ ಪಾಲಿಕೆಗಳನ್ನು ಅಭಿವೃದ್ಧಿ ಮಹಾನಗರ ಪಾಲಿಕೆಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಸ್ಮಾರ್ಟ್ ಸಿಟಿ ಯೋಜನೆಗಳು ದೇಶದಲ್ಲಿ ಮೊದಲ ಬಾರಿಗೆ ವೆಂಕಯ್ಯನಾಯ್ಡು ಅವರು ಸಚಿವಾಲಯರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನೂರು ನಗರಗಳನ್ನು ಆಯ್ಕೆ ಮಾಡಬೇಕು ಅಂತ ಯೋಜನೆ ಮಾಡಿ ಅದರಲ್ಲಿ ಇವತ್ತು ಮಂಗಳೂರು ಮಹಾನಗರ ಆಯ್ಕೆ ಆಗಿದೆ ಸ್ಮಾರ್ಟ್ ಸಿಟಿ ಒಳಗೆ ಇವತ್ತು ಈಗಾಗಲೇ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿಗಳ ಕಾಮಗಾರಿಗಳು ಮುಗ್ದಿದ್ದಾವೆ ಒಂದು ಸಾವಿರ ಕೋಟಿ ರೂಪಾಯಿಗಳ ಕಾಮಗಾರಿಗಳು ಮುಗ್ದಿದ್ದಾವೆ ಅದರ ಜೊ ಜೊತೆಗೆ ಯು ಜಿ ಡಿಯನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳೋ ಕಾರಣಕ್ಕೋಸ್ಕರ ನಗರಗಳಿಗೆ ಅಮೃತ ಅನ್ನತಕ್ಕಂಥ ಯೋಜನೆಯನ್ನು ನಮ್ಮ ಸರ್ಕಾರ ಮಾಡಿತ್ತು ಈಗಾಗಲೇ ಇನ್ನೂರು ಕೋಟಿ ರೂಪಾಯಿಗಳನ್ನು ಅಮೃತದ ಅಡಿಯಲ್ಲಿ ಮಂಗಳೂರು ಮಹಾನಗರ ಪಾಲಿಕೆ ಕೊಟ್ಟಿದೆ ಯು ಸ್ಮಾರ್ಟ್ ಸಿಟಿ ಮತ್ತು ಅಮೃತ ಎರಡೂ ಯೋಜನೆಗಳನ್ನು ಪಡೆದಿರತಕ್ಕಂಥ ಒಂದು ನಗರ ಅದು ಮಂಗಳೂರು ಮಹಾನಗರ ಹೀಗೆ ಆ ಎರಡು ಹಂತಗಳು ಯು ಜಿ ಡಿಯನ್ನು ಪೂರ್ಣ ಮಾಡತಕ್ಕಂಥ ಕೆಲಸ ಕಾರ್ಯಗಳು ಎರಡನೇದು ಸ್ಮಾರ್ಟ್ ಸಿಟಿ ಮುಖಾಂತರ ಹೊಸ ರಸ್ತೆಗಳ ಅಭಿವೃದ್ಧೀಕರಣ ಇರಬಹುದು ಪಾರ್ಕ್ಗಳ ಅಭಿವೃದ್ಧಿ ಇರ್ಬೋದು ಇರಬಹುದು ಹೊಸ ಹೊಸ ನಗರವನ್ನು ಅಲಂಕಾರೀಕರಣ ಮಾಡತಕ್ಕಂಥ ಕಾರ್ಯಗಳು ಇವತ್ತು ಸ್ಮಾರ್ಟ್ ಸಿಟಿ ಮತ್ತು ಅಮೃತದ ಅಡಿಯಲ್ಲಿ ಆಗಿದೆ ಅದರಡೆಯಲ್ಲಿ ರಬ್ಬರ್ ನಮ್ಮದು ಪುತ್ತೂರು ಸುಳ್ಯ ಬೆಳತಂಗಡಿ ಈ ಮೂರು ಪ್ರದೇಶಗಳಲ್ಲಿ ಅದು ರಬ್ಬರ್ ಬೆಳಗ್ಗೆ ಬೆಳೆಗಾರರ ದೊಡ್ಡದಾಗಿರ್ತಕ್ಕಂಥ ಕ್ಷೇತ್ರ ಈ ರಬ್ಬರ್ ಬೆಳೆಗಾರರ ಡಿವಿಜನ್ ಆಫೀಸ್ ಅದು ಕೊಚ್ಚಿಯಲ್ಲಿತ್ತು ಅದನ್ನು ಪುತ್ತೂರಿಗೆ ತರತಕ್ಕಂಥ ಪ್ರಯತ್ನಗಳಾಗಿದ್ದಾವೆ ಕೊಂಕಣ ರೈಲ್ವೆ ನಮ್ಮಲ್ಲಿ ದೊಡ್ಡದಾಗಿರ್ತಕ್ಕಂಥ ಬಹಳ ಇರ್ತಕ್ಕಂಥ ಕೊಂಕಣ ರೈಲ್ವೆ ಅದರ ವಿಭಾಗೀಯ ಕಾರ್ಯಾಲಯ ಕಾರವಾರದಲ್ಲಿತ್ತು ಅದೊಂದು ಮಂಗಳೂರಿಗೆ ತರತಕ್ಕಂಥ ಪ್ರಯತ್ನಗಳಾಯಿತು ಹೀಗೆ ಒಂದು ಹೊಸದಾಗಿರ್ತಕ್ಕಂಥ ಯೋಜನೆಗಳನ್ನ ತರ್ತಕ್ಕಂಥ ಪ್ರಯತ್ನಗಳಾಯಿತು ಅದರ ಜೊತೆಗೆ ನಿರ್ಮಲಾ ಸೀತಾರಾಮ ಅವರು ಅಟಲ್ ಟಿಂಕರಿಂಗ್ ಲ್ಯಾಬ್ ಅನ್ನಿರ್ತಕ್ಕಂಥ ಹೊಸ ಪರಿಕಲ್ಪನೆಗಳನ್ನು ಕಂಡ್ರು ಅದನ್ನು ಗೊತ್ತಿರಲಿ ಮೊದಲ ಪ್ರಯೋಗ ನಡೆದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಇಪ್ಪತ್ತ ನಾಲ್ಕು ಶಾಲೆಗಳಿಗೆ ಕೊಟ್ಟರು ಇವತ್ತದು ಉಡುಪಿ ಮತ್ತು ಉತ್ತರ ಕನ್ನಡ ಈ ಮೂರು ಜಿಲ್ಲೆಗಳಿಗೆ ವಿಸ್ತಾರ ಆಗಿದೆ ಎರಡನೇದು ಇಂಕ್ಯುಬೇಷನ್ ಸೆಂಟರ್ ಒಂದು ಪ್ರಾರಂಭ ಮಾಡಿದ್ದೇವೆ ನಿರ್ಮಲಾ ಸೀತಾರಾಮನ್ ಅವರ ಕೊಡುಗೆಯಿಂದ ಇವತ್ತು ಅದರಲ್ಲಿ ತುಂಬ ಜನರಿಗೆ ಉದ್ಯಮಪತಿಗಳಾಗಿ ಬೆಳೆಯುವುದಕ್ಕೆ ಅವಕಾಶಗಳಾಗಿದ್ದಾವೆ ಅದರ ಜೊತೆ ನಾನು ಮೂಲಭೂತ ಸೌಕರ್ಯಗಳ ದಾಖಲೆ ಹೇಳಿದಾಗೆ ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆ ನಮಗೆ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿತ್ತು ಪ್ರಾರಂಭದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ತಲಪಾಡಿಯಿಂದ ಹೆಜುಮಾಡಿ ಕಾಮಗಾರಿಗಳು ಪ್ರಾರಂಭ ಆಯಿತು ಸ್ಯಾಂಕ್ಷನ್ ಆಯಿತು ಯು ಪಿ ಎ ಸರ್ಕಾರ ಅದನ್ನು ನವಯುಗನವರು ಬಿ ಟಿಯಲ್ಲಿ ತಗೊಂಡ್ರು ಬಿಲ್ಡ್ ಆಪರೇಟ್ ರಾಂಗ್ಸ್ ಅಂತ ಹೇಳಿ ಬಿಒುಷ್ಪಥ ರಸ್ತೆಗಳ ಕಾಮಗಾರಿ ಪೂರ್ತಿಯಾಗಿದೆ ತಲಪಾಡಿಯಿಂದ ಹೆಜ್ಮಾಡಿಯವರೆಗೆ ನಮ್ಮ ಪ್ರದೇಶದಲ್ಲಿರ್ತಕ್ಕಂಥದ್ದು ಯಜಮಾಡಿಯಿಂದ ಮುಂದಕ್ಕೆ ಅದು ಉಡುಪಿ ಜಿಲ್ಲೆ ಬರ್ತದೆ ಇವತ್ತು ಗೋವಾದವರೆಗೆ ವಿಸ್ತಾರ ಆಗತಕ್ಕಂಥ ಪ್ರಯತ್ನ ಕೆಲಸ ಕಾರ್ಯಗಳು ನಡೀತದೆ ಎರಡು ಟೆಂಡರ್ಗಳ ಹಂತದ ಕಾಮಗಾರಿಗಳು ನಡೀತದೆ ಪೂರ್ತಿಯಾಗಿ ನವಯುಗ ಕಂಪನಿಯವರು ಮಾಡಿದ್ದಾರೆ ಅದರಲ್ಲಿ ದೊಡ್ಡದಾಗಿರ್ತಕ್ಕಂಥ ಎರಡು ಸೇತುವೆಗಳು ಪಾವಂಜೆ ಮತ್ತು ವಿಶೇಷವಾಗಿ ಉಳ್ಳಾಲ ಈ ಎರಡು ಸೇತುವೆಗಳು ಅದರ ಮಧ್ಯೆ ನಡೆದಿತ್ತು ಇವತ್ತು ಆ ಕಾಮಗಾರಿ ಪೂರ್ತಿಯಾಗಿದೆ ಎರಡನೇದು ನಮಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ದೊಡ್ಡದಾಗಿರ್ತಕ್ಕಂಥದ್ದು ದೇಶದಲ್ಲಿ ಇವತ್ತು ಬೇರೆ ಬೇರೆ ಆಗಿದೆ ಆದರೆ ಆ ಕಾಲದಲ್ಲಿ ದೊಡ್ಡ ಕಾಂಕ್ರೀಟ್ ರಸ್ತೆ ಇಡೀ ದೇಶದಲ್ಲಿ ಮೊದಲ ಬಾರಿಗೆ ಪೂರ್ತಿ ಕಾಂಕ್ರೀಟೀಕರಣ ಆಗಿರತಕ್ಕಂಥ ರಸ್ತೆ ಬಿಸಿ ರೋಡಿಯಿಂದ ಅಡ್ಡ ಹೊಳೆವರೆಗೆ ಆ ಅದು ಸ್ಯಾಂಕ್ಷನ್ ಆದರೆ ದೇಶದಲ್ಲೇ ಮೊದಲದ್ದಾಗಿತ್ತು ಇವತ್ತು ಬೇರೆ ಎಲ್ಲೂ ಆಗಿರ್ಬೇಕು ನನಗೆ ಸರಿ ನೆನಪಿಲ್ಲ ಆದರೆ ಆ ಕಾಲದಲ್ಲಿ ಅಷ್ಟು ದೊಡ್ಡದಾಗಿರ್ತಕ್ಕಂಥ ರಸ್ತೆ ಪೂರ್ಣ ಕಾಂಕ್ರೀಟೀಕರಣದ ರಸ್ತೆ ಆಗಿರತಕ್ಕಂಥದ್ದು ಅದು ಬಿಸಿ ರೋಡಿಯಿಂದ ಅಡ್ಡಹೊಳೆಯವರೆಗೆ ಮೊದಲಿಗೆ ಎಲ್ ಎನ್ ಟಿ ಅವರು ಏಜೆನ್ಸಿ ಕೊಟ್ಟಿದ್ದರು ಆದರೆ ಒಂದು ಸಣ್ಣ ಸಮಸ್ಯೆ ಬೇರೆ ಬೇರೆ ಭಾಗದಲ್ಲಿ ಬಂತು ನಾನು ಬಹಳ ಕಾನೂನಾತ್ಮಕ ಸಮಸ್ಯೆಗಳಿರೋದರಿಂದ ಹೆಚ್ಚು ಉಲ್ಲೇಖ ಮಾಡಲಿಕ್ಕೆ ಹೋಗೋದಿಲ್ಲ ಎರಡು ಸಮಸ್ಯೆಗಳು ಒಂದು ಅರಣ್ಯದ ಸಮಸ್ಯೆ ಬಂತು ಎರಡನೇದು ಫ್ಲೈಓವರ್ ಸಮಸ್ಯೆ ಕನ್ನಡಕದಲ್ಲಿ ಬಂತು ಯಾಕಂದ್ರೆ ಮೊದಲ ಬಾರಿಗೆ ಅದು ಬೈಪಾಸ್ ರಸ್ತೆ ಆಗಿತ್ತು ಮತ್ತು ಅದು ಕನ್ನಡಕದಲ್ಲಿ ಫ್ಲೈಓವರ್ ಬೇಕು ಅಂತೇಳಿ ಫ್ಲೈಓವರ್ ರಸ್ತೆ ಆಯಿತು ಈ ಕಾರಣಕ್ಕೆ ಎಲ್ ಎನ್ ಟಿ ಅವರು ಅದನ್ನು ಬಿಟ್ಟು ಹೋದರು ಬಿಟ್ಟು ಹೋದಕ್ಕ ನಂತರ ಮತ್ತೆ ಎರಡು ಏಜೆನ್ಸಿಗಳಲ್ಲಿ ಪ್ಯಾಕೇಜ್ ಮುಖಾಂತರ ಆಯಿತು ಒಂದು ಕೆ ಎನ್ ಆರ್ ಅನ್ನತಕ್ಕಂಥ ಸಂಸ್ಥೆ ನೆಲ್ಯಾಡಿವರೆಗೆ ನೆಲ್ಯಾಡಿಯಿಂದ ಅಡ್ಡಹೊಳೆವರೆಗೆ ವಾತಾಡ ಅನ್ನತಕ್ಕಂಥ ಸಂಸ್ಥೆ ಎರಡು ಏಜೆನ್ಸಿ ಮುಖಾಂತರ ಕಾಮಗಾರಿಗಳು ಇವತ್ತು ಸುಮಾರು ಅರವತ್ತು ಶೇಕಡ ಕಾಮಗಾರಿಗಳು ಮುಗಿತ ಹಂತದಲ್ಲಿದೆ ಅತಿ ದೊಡ್ಡದಾಗಿರ್ತಕ್ಕಂಥ ಫ್ಲೈಓವರ್ ಒಂದು ಒಂದೊಂದು ಕಿಲೋಮೀಟರ್ ವಿಸ್ತಾರ ಕಾಮಗಾರಿ ನಡೀತಾ ಇದೆ ವಿಸ್ತರಣೆ ಆಗಿದೆ ಮೂರನೇ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ಬಿಗರ್ನ ಕಟ್ಟೆಯಿಂದ ಸಾನೂರವರೆಗಿನ ಕಾಮಗಾರಿಗಳು ನಡೀತಾ ಇದೆ ದಿಲೀಪ್ ಬಿಲ್ಡ್ ಕಾನ್ ಅನ್ನತಕ್ಕಂಥ ಸಂಸ್ಥೆ ಕಾಮಗಾರಿಗಳನ್ನು ಮಾಡ್ತಾ ಇದೆ ಅದು ಇವತ್ತು ಕಾಮಗಾರಿಗಳು ಬಹಳ ವೇಗವಾಗಿ ನಡೀತಾ ಇದ್ದಾವೆ ಈಗಾಗಲೇ ಸುಮಾರು ನಾಲ್ಕು ಸಾವಿರದ ಏಳ್ನೂರ ಹನ್ನೊಂದು ಕೋಟಿ ರೂಪಾಯಿಗಳು ಈ ಮೂರು ರಸ್ ಎರಡು ರಸ್ತೆಗಳಿಗೆ ಇನ್ನೊಂದು ರಸ್ತೆ ಸೇರಿ ಇಲ್ಲ ಅದರಲ್ಲಿ ಸುಮಾರು ಒಂದು ಸಾವಿರ ಕೋಟಿ ಅದು ಇದೆ ಯಾವುದು ತಲಪಾಡಿಯಿಂದ ತೇಜ ಮಾಡಿ ಅವರಿಗೆ ಬಾಕುಳದ ಎರಡು ಕ ಕಾಮಗಾರಿಗೆ ಸುಮಾರು ನಾಲ್ಕು ಸಾವಿರದ ಏಳ್ನೂರ ಹನ್ನೊಂದು ಕೋಟಿ ರೂಪಾಯಿಗೆ ಖರ್ಚಾಗಿದೆ ಇವತ್ತು ಆ ಮೂರು ರಸ್ತೆಗಳು ಇನ್ನು ಸುಮಾರು ದಶಮದ ಒಳಗೆ ಎರಡು ಸಾವಿರದ ಇಪ್ಪತ್ತೈದರ ಮೇ ಒಳಗೆ ಪೂರ್ತಿ ಆಗುತ್ತೆ ನಮ್ದು ಅಡ್ಡ ಹೊಳೆವರೆಗಿನ ರಸ್ತೆ ಇದು ದಶಂಬದ ಒಳಗೆ ಬಿಕರ್ನಗಟ್ಟೆ ಸಾನೂರು ರಸ್ತೆಯನ್ನು ಮುಗಿಸಬೇಕು ಅಂತಿದ್ದಾರೆ ಮಳೆಗಾಲದ ಕಾರಣಕ್ಕೆ ಸ್ವಲ್ಪ ಮುಂದೆ ಹೋಗಬಹುದು ಈ ಮೂರು ರಸ್ತೆಗಳು ಪ್ರಮುಖವಾಗಿರ್ತಕ್ಕಂಥ ರಸ್ತೆಗಳು ಇನ್ನು ಬೇಡಿಕೆ ಇರತಕ್ಕಂಥ ರಸ್ತೆ ಬಿಸಿ ರೋಡಿಂದ ಚಾರ್ಮಾಡಿವರೆಗಿನ ರಸ್ತೆ ಇತ್ತು ಇವತ್ತು ಬಿಸಿ ರೋಡಿಂದ ಪುಂಜಾಲ್ಗಟ್ಟೆಯವರೆಗಿನ ರಸ್ತೆ ಪೂರ್ತಿಯಾಗಿದೆ ಪುಂಜಾಲ್ಗಟ್ಟೆಯಿಂದ ಇವತ್ತು ಚಾರ್ಮಾಡಿವರೆಗಿನ ಕಾಮಗಾರಿಗಳು ಇವತ್ತು ನಡೀತಾ ಇದ್ದಾವೆ ಇವತ್ತು ಆ ಕಾಮಗಾರಿಯು ವೇಗವನ್ನು ಪಡ್ಕೊಂಡಿದೆ ಇನ್ನೊಂದು ಇರ್ತಕ್ಕಂಥದ್ದು ಮೈಸೂರಿಂದ ಮಾನಿ ಮೈಸೂರು ಮೈಸೂರಿಂದ ಮಡಿಕೇರಿವರೆಗಿನ ಕಾಮಗಾರಿಗಳು ಈಗ ಪೂರ್ಣ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ ಅಲ್ಲಿಂದ ಮುಂದಿನ ಕಾಮಗಾರಿ ಮಾನೆಯಿಂದ ಮೈಸೂರವರೆಗಿದ್ದು ಈಗಾಗಲೇ ಡಿ ಪಿ ಆರ್ ಆಗಿದೆ ಡಿ ಪಿ ಆರ್ ಹಂತಗಳು ಮುಗಿದು ಸ್ಯಾಂಕ್ಷನ್ ಹಂತಕ್ಕೆ ಬಂದಿದೆ ಈ ವರ್ಷ ಆ ಕಾರ್ಯವು ನಡೀತದೆ ಇದರ ಮಧ್ಯೆ ಬಹಳ ಬೇಡಿಕೆ ಇರತಕ್ಕಂಥ ಎರಡು ಒಂದು ನಂತು ಫ್ಲೈಓವರ್ ಇನ್ನೊಂದು ಕೆಪಿಟಿ ಫ್ಲೈಓವರ್ ಸುಮಾರು ಮುನ್ನೂರ ಅರವತ್ತ ಮೂರು ಕೋಟಿ ರೂಪಾಯಿಗಳಲ್ಲಿ ನಂತೂರಿನ ಕಾಮಗಾರಿ ಟೆಂಡರ್ ಆಗಿದೆ ಟಿಯ ಕಾಮಗಾರಿಯು ಟೆಂಡರ್ ಆಗಿದೆ ಅದರ ಟಿಯಲ್ಲಿ ಈಗಾಗಲೇ ಒಂದು ಸ್ವಲ್ಪ ಮರಕಡೆದಿರುವ ಸಮಸ್ಯೆಗಳು ಕೆಪಿಟಿ ಅವರ ಸಮಸ್ಯೆ ಮತ್ತು ಮಂಗಳೂರು ನಗರ ಪಾಲಿಕೆ ಒಂದು ಸ್ವಲ್ಪ ಡಿಸೈನ್ ಚೇಂಜ್ ಆಗಬೇಕು ಅನ್ನೋ ಚರ್ಚೆಯಲ್ಲಿ ಕಾಮಗಾರಿಗಳಿಗೆ ನಿಂತಿದೆ ತಾತ್ಕಾಲಿಕ ಆದ್ರೆ ಇನ್ನೊಂದೆರಡು ತಿಂಗಳಲ್ಲಿ ಶುರು ಮಾಡ್ತೀವಿ ಅಂತ ರಾಷ್ಟ್ರೀಯ ಶುರು ಮಾಡಲಿಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ ನಂತೂರ್ನ ಫ್ಲೈಓವರ್ ಬಹಳಷ್ಟು ಚರ್ಚೆ ಇವತ್ತೇ ಸಮಸ್ಯೆ ನಂತೂರ್ನ ಫ್ಲೈಓವರ್ ಬಹಳ ಬೇಡಿಕೆ ಇರ್ತಕ್ಕಂಥ ಬಂದಿದ್ದಾರೆ ಕಂಪನಿಯವರು ಆದ್ರೆ ಅಲ್ಲಿ ಒಂದು ಸ್ವಲ್ಪ ಲ್ಯಾಂಡ್ ಎಕ್ವೇಷನ್ ಸಮಸ್ಯೆ ಇದೆ ಕೋರ್ಟ್ ಇದೆ ಈಗ ಕ್ಲಿಯರ್ ಆಗಿದೆ ಈಗಾಗಲೇ ಅವರಿಗೆ ನೋಟಿಸ್ ಮಾಡಿದೆ ಇನ್ನೊಂದು ವಾರದಲ್ಲಿ ನೀವು ಜಾಗ ಬಿಟ್ಟುಕೊಳ್ಬೇಕು ಅಂತ ಮನೆ ಹೋಗಿದ್ದಾರೆ ಅಧಿಕಾರಿಗಳು ಅದರ ಮತ್ತೆ ರಿಕ್ವೆಸ್ಟ್ ಮಾಡಿದ್ರು ಒಂದು ಸ್ವಲ್ಪ ನಮಗೆ ಮನೆ ಶಿಫ್ಟ್ ಮಾಡಲಿಕ್ಕೆ ಟೈಮ್ ಕೊಡಿ ಒಬ್ಬರು ಹೋಟೆಲ್ನವರಿದ್ದಾರೆಲ್ಲ ಈವರೆ ಅವರು ಶಿಫ್ಟ್ ಮಾಡ್ತಾರೆ ಶಿಫ್ಟ್ ಮಾಡಿದ ಕೂಡಲೇ ನಂತೂರಿನ ಕಾಮಗಾರಿಗಳು ಪ್ರಾರಂಭ ಆಗ್ತದೆ ಸುಮಾರು ನಮ್ಮ ಜಿಲ್ಲೆಗೆ ಅದನ್ನು ಈಗ ವಿವರಿಸಲಿಕ್ಕೆ ಹೋದರೆ ತುಂಬ ತಡ ಆಗುವುದು ಅಂತ ಹೇಳೋ ಕಾರಣಕ್ಕೋಸ್ಕರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುಮಾರು ಹದಿನೇಳು ಸಾವಿರ ಕೋಟಿ ರೂಪಾಯಿಗಳು ನಮ್ಮಲ್ಲಿ ಬಂದಿದ್ದಾರೆ ನೀವೀಗ ನೋಡಿದರೆ ಗುರುಪುರ ಸೇತುವೆ ಕಾಮಗಾರಿ ಆಗಿದೆ ನೀವು ಪುತ್ತೂರಿಂದ ಯಾರಾದರೂ ಸುಳ್ಳೆ ಆರು ಸೇತುವೆಗಳು ಇವತ್ತು ಪೂರ್ತಿಯಾಗಿದೆ ಆರು ಸೇತುವೆಗಳ ಕಾಮಗಾರಿಗಳು ಪೂರ್ತಿಯಾಗಿದೆ ಅಗಲೀಕರಣ ಮಾಡತಕ್ಕಂಥದ್ದು ಮತ್ತು ಈ ಯೂ ಟರ್ನ್ಗಳನ್ನು ಕಟ್ ಮಾಡಿ ತೆಗಿತಕ್ಕಂಥ ಒಂದು ಸಾರಿ ನಿಮ್ಗೆ ನೆನಪಿದೆಯೇನೋ ಒಂದು ಆ್ಯಕ್ಸಿಡೆಂಟ್ ಆಗಿತ್ತು ಮಡಿಕೇರಿಂದ ಬಂದಾಗ ಒಂದು ಫ್ಯಾಮಿಲಿ ಒಂದು ನಮ್ಮ ಇದ್ರ ಹತ್ರ ಅನುಮ್ರದ ಹತ್ರ ಕಾವಿನ ಹತ್ರ ಒಂದು ಕೆರೆಗೆ ಬಿತ್ತು ಆ ಕಾರಣಕ್ಕೋಸ್ಕರ ನಾವು ತಕ್ಷಣ ಅದನ್ನು ರಿಸ್ಕ್ ತೊಗೊಂಡು ಇಂಥದ್ದು ಆಗಬಾರ್ದು ಹೇಳಿ ಎಲ್ಲ ಅಂತಹ ಸೇತುವೆಗಳು ಅಂಥ ಟರ್ನ್ ಪ್ರೆಷರ್ ತೆಗಿಲಿಕ್ಕೆ ನಾವು ಕೇಳಿದ ಕಾರಣಕ್ಕೋಸ್ಕರ ಅವತ್ತು ನಿತಿನ್ ಗಡ್ಕರಿ ಅವರು ಅನುಮೋದನೆಗಳನ್ನು ಕೊಟ್ಟು ಇವತ್ತು ಆರು ಸೇತುವೆಗಳು ಪೂರ್ತಿಯಾಗಿದೆ ಅಪಘಾತ ವಲಯ ಅಂತ ಹೇಳಿ ಅಪಘಾತ ವಲಯಗಳನ್ನು ಕ್ಲಿಯರ್ ಮಾಡತಕ್ಕಂಥ ಕೆಲಸ ಕಾರ್ಯಗಳು ಆಗಿದ್ದಾವೆ ಇವತ್ತು ರೈಲ್ವೆಯಲ್ಲಿ ಸುಮಾರು ಅಭಿವೃದ್ಧಿ ಕಾರ್ಯಗಳಾಗ ನಾನು ಬಂದಾಗ ರೈಲ್ವೆಯಲ್ಲಿ ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆಗಳು ಎಲ್ಲಿತ್ತು ಹೇಳಿದರೆ ನಿತ್ಯ ಒಂದು ಕಡೆ ಸ್ಟ್ರೈಕ್ ನಡೀತಿತ್ತು ರಾತ್ರಿ ಹಗಲು ನನಗೆ ದಿವಸ ಫೋನ್ ಬರೋದು ಅತಿ ಹೆಚ್ಚು ಅಳಪೆಯಿಂದ ಏನಪ್ಪ ಈಗ ಸಿ ಆಫೀಸ್ ಆಗ್ತದೆ ಅಲ್ಲಿಂದ ಮುಂದೆ ಹೋದರೆ ಅದು ಸುಂದರ ರಾಯರ ಮನೆ ಹಿಂದಿನ ಮನೆಗೆ ಹೋಗ್ತಾ ಇದ್ದಾರೆ ಬಜಾ ರಸ್ತೆ ಅಲ್ಲಿ ಒಂದು ಫೈ ಓವರ್ ಗಂಟೆ ಗಟ್ಟಲೆ ಅದು ಅಂಡರ್ ಪಾಸಿಂಗ್ ಲೆವೆಲ್ ಪ್ರಾಸಿಂಗ್ ಇತ್ತು ಮ್ಯಾನುವಲ್ ಇತ್ತು ಅದನ್ನು ತೆಗಿಬೇಕು ಅಂತ ಹೇಳುವಂತ ಬೇಡಿಕೆಗಳು ಇವತ್ತು ಅದನ್ನು ಪೂರ್ತಿ ನಾವು ತೆಗೆದು ಹೊಸ್ತು ಮಾಡಿದ್ದೇವೆ ಚಪ್ಪು ಕುಡುಪಲ್ಲಿ ಇನ್ನೊಂದು ಮಹಾಕಾಳಿ ಪಡಪು ಮಂಗಳೂರು ನಗರದ ಒಳಗೆ ಈ ಮೂರು ಬಹಳ ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆ ಇವತ್ತು ಮೂರನ್ನು ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಆಗಿದ್ದಾವೆ ರೈಲ್ವೆಯಲ್ಲಿ ಪ್ರಗತಿಯ ಇದರಲ್ಲಿ ಬಹಳಷ್ಟು ವೇಗವನ್ನು ಪಡ್ಕೊಂಡಿದೆ ಪುತ್ತೂರಿನ ಆದರ್ಶ ರೈಲ್ವೆ ಸ್ಟೇಷನ್ ಕಾಮಗಾರಿಗಳು ಮುಗಿದು ಎರಡು ವರ್ಷಗಳಾಗಿ ಪೂರ್ತಿಯಾಗಿದೆ ಇವತ್ತು ಬಂಟ್ವಾಳ ಮತ್ತು ಸು ಸುಬ್ರಹ್ಮಣ್ಯ ಇವತ್ತು ಅಪ್ಗ್ರೇಡ್ ಆಗಿದೆ ಇವತ್ತು ಕಾಮಗಾರಿಗಳು ನಡೀತಾ ಇದಾವೆ ಮಂಗಳೂರು ನಗರದಲ್ಲಿ ಸುಮಾರು ಈಗಾಗಲೇ ಮುನ್ನೂರೈವತ್ತು ಕೋಟಿ ರೂಪಾಯಿಗಳಲ್ಲಿ ಪೂರ್ತಿ ಅತ್ಯ ಅತ್ಯಾಧುನಿಕವಾಗಿರ್ತಕ್ಕಂಥ ರೈಲ್ವೆ ಸ್ಟೇಷನ್ ಆಗಿ ಮರು ನಿರ್ಮಾಣ ಮಾಡ್ತಕ್ಕಂಥ ಕಾಮಗಾರಿಗಳಾಗ್ತದೆ ನಮ್ಮ ಅಲ್ಲಿದ್ದು ಇನ್ನೊಂದು ರೈಲ್ವೆ ಸ್ಟೇಷನ್ ಜಂಕ್ಷನ್ ಅದನ್ನು ಇವತ್ತು ಸುಮಾರು ಇಪ್ಪತ್ತು ಕೋಟಿ ರೂಪಾಯಿಗಳಲ್ಲಿ ಬದಲು ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾಗ್ತಾ ಇದ್ದವು ಅದರ ಜೊತೆಗೆ ಪುತ್ತೂರು ವಿವೇಕಾನಂದ ಬಳಿ ಐದೂವರೆ ಕೋಟಿ ರೂಪಾಯಿಗಳಲ್ಲಿ ಒಂದು ಮೇಲ್ಸೇತುವೆ ಎರಡನೇದು ನಮ್ಮ ಎ ಪಿ ಎಂ ಸಿ ಪುತ್ತೂರು ಅಲ್ಲಿ ಒಂದು ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಪಡೀಲಲ್ಲಿ ನಮ್ಮ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರ್ತಕ್ಕಂಥದ್ದನ್ನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ನಮ್ಮ ಇಲ್ಲಿ ಒಂದು ಹೊರದಾಗಿರ್ತಕ್ಕಂಥ ಸಮಸ್ಯೆ ಇತ್ತು ಎಲ್ಲಿ ಕೇಳಿದ್ರೆ ಬೈಕಂಪಾಡಿ ಬೈಕಂಪಾಡಿಯಲ್ಲಿ ಒಂದು ಸೇತುವೆ ಇತ್ತು ಅದು ಸಣ್ಣ ಸಮಸ್ಯೆಗಳಿತ್ತು ನೀವು ಪತ್ರಕರ್ತರ ಇದ್ರೆ ಆ ಸಮಸ್ಯೆ ಪರಿಹಾರ ಆಗಿತ್ತು ಅದು ರಾಷ್ಟ್ರೀಯ ಹೆದ್ದಾರಿಗೆ ಸೇರಿದ್ದೋ ಅಥವಾ ರೈಲ್ವೆಗೆ ಸೇರಿದ್ದ ಅಥವಾ ಪೋರ್ಟ್ ಗೆ ಸೇರಿದ್ದ ಅನ್ನುವಂಥ ಚರ್ಚೆಗಳ ಕಾರಣಕ್ಕೋಸ್ಕರ ಕಾಮಗಾರಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಆಸೇಷ್ ಮುಗಿದಿದೆ ಮತ್ತೆ ಅದನ್ನು ತೆಗೆದು ನೋಡಿದಾಗ ಅದು ಪೋರ್ಟ್ ನ ಅಂಡರ್ ಅದು ಪೋರ್ಟ್ ಇಂದ ತೆಗೆದು ರಾಷ್ಟ್ರೀಯ ಹೆದ್ದಾರಿ ಅವರಿಗೆ ಹಸ್ತಾಂತರ ಮಾಡಿ ಆ ಆಸೇಟ್ ಪೂರ್ಣ ಕಾಮಗಾರಿಗಳು ಮುಗ್ದಿದ್ರು ಇವತ್ತು ರೈಲ್ವೆಯಲ್ಲಿ ಅಲ್ಲಿ ಮಂಗಳೂರು ರೈಲ್ವೇ ಪ್ಲಾಟ್ಫಾರ್ಮ್ಗಳ ಕೊರತೆ ಸುಮಾರು ಮೂವತ್ತೈದು ವರ್ಷಗಳಿಂದ ಪ್ಲಾಟ್ಫಾರ್ಮ್ಗಳನ್ನು ನಿರ್ಮಾಣ ಆಗಿರಲಿಲ್ಲ ಈಗ ಎರಡು ಫ್ಲಾಟ್ಫಾರ್ಮ್ಗಳನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸ ಕಾರ್ಯಗಳಾಗಿದ್ದವು ರೈಲ್ವೆಯಲ್ಲಿ ವಿದ್ಯುದೀಕರಣ ಮಾಡತಕ್ಕಂಥ ಕೆಲಸ ಕಾರ್ಯ ಇವತ್ತು ಪೂರ್ತಿಯಾಗಿದೆ ಕೊಂಕಣ ರೈಲ್ವೆ ಪೂರ್ತಿಯಾಯಿತು ಕೇರಳದಿಂದ ಮಂಗಳೂರಿಗೆ ಬರತಕ್ಕಂಥ ವಿದ್ಯುದೀಕರಣ ಪೂರ್ತಿಯಾಗಿದೆ ಮಂಗಳೂರು ಬೆಂಗಳೂರಲ್ಲಿ ಇವತ್ತು ಇಪ್ಪತ್ತೆರಡು ಕಿಲೋಮೀಟರ್ ಅರಣ್ಯದ ಸಮಸ್ಯೆಗೋಸ್ಕರ ಬಾಕಿ ಆಗಿದೆ ಆ ಕಾಮಗಾರಿಗಳು ವಿದ್ಯುದೀಕರಣ ಮಾಡತಕ್ಕಂಥ ಕೆಲಸ ಕಾರ್ಯಗಳಾಗ್ತಾ ಇದ್ದಾವೆ ಕೊಂಕಣ ರೈಲ್ವೆ ವಿದ್ಯುದೀಕರಣಕ್ಕೆ ಸಾವಿರದ ನೂರು ಕೋಟಿ ರೂಪಾಯಿಗಳು ಮಂಗಳೂರು ಮೈಸೂರು ವಿಭಾಗದಲ್ಲಿ ಸುಮಾರು ನೂರ ಹನ್ನೆರಡು ಕೋಟಿ ರೂಪಾಯಿಗಳು ಕಾಮಗಾರಿಗೆ ವೆಚ್ಚಗಳನ್ನು ತಗೊಳ್ತವೆ ಇವತ್ತು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಗಳು ರೈಲ್ವೆಯಲ್ಲಿ ಆಗಿದೆ ಎರಡು ಸಾವಿರ ಕೋಟಿ ರೂಪಾಯಿಗಳ ಕಾಮಗಾರಿಗಳು ಆಗಿದೆ ಬಾಕುಳದಲ್ಲಿ ಈ ವರ್ಷ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಕಾಮಗಾರಿಗಳು ನಡೀತಾ ಇದ್ದಾವೆ ಅದರ ಮಧ್ಯೆ ಮಂಗಳೂರು ರೈಲ್ವೆ ನಿಲ್ದಾಣದವರೆಗೆ ಹಳಿಗಳ ದ್ವಿಪತ್ ಆಗಿದೆ ಕುಲಶೇಖರ ಪಣ ಡಬ್ಲಿಂಗ್ ಆಗಿದೆ ಮಂಗಳೂರು ಜಂಕ್ಷನಲ್ಲಿ ಸುಮಾರು ನಾಲ್ನೂರ ಇಪ್ಪತ್ತೇಳು ಕೋಟಿ ರೂಪಾಯಿಯಲ್ಲಿ ವಿದ್ಯುದೀಕರಣ ಆಗಿದೆ ರೈಲ್ವೆ ನಿಲ್ದಾಣದ ಅಭಿವೃದ್ಧಿ ಸುರತ್ಕಲ್ ಆಗಿದೆ ಮುಲ್ಕಿಯಾಗಿದೆ ತೋಕೂರು ರೈಲ್ವೆ ನಿಲ್ದಾಣದ ಅಭಿವೃದ್ಧಿಗೆ ಅನುದಾನಗಳು ಬಂದವೆ ಪುತ್ತೂರು ಎ ಪಿ ಎಮ್ ಸಿಗೆ ಹತ್ತುವರೆ ಕೋಟಿ ರೂಪಾಯಿಗಳು ಈಗ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಗಳನ್ನು ಇವತ್ತು ರೈಲ್ವೆಯಲ್ಲಿ ಕಾರ್ಯಗಳಾಗಿದ್ದಾವೆ ನವಮಂಗಳೂರು ಕೋರ್ಟ್ನಲ್ಲಿ ಕಳೆದ ಹದಿನೈದು ವರ್ಷಗಳಲ್ಲಿ ಈಗಾಗಲೇ ಸುಮಾರು ಅಲ್ಲಿ ರಸ್ತೆ ಅಭಿವೃದ್ಧಿಗೆ ಸುಮಾರು ಇನ್ನೂರ ನಲವತ್ತಾರು ಕೋಟಿ ರೂಪಾಯಿಗಳನ್ನು ಯೂಸ್ ಮಾಡಿದ್ದೇವೆ ಬರ್ತ್ಗಳ ನಿರ್ಮಾಣ ಯಾಂತ್ರೀಕೃತ ಬರ್ತ್ಗಳ ನಿರ್ಮಾಣ ಮತ್ತು ವಿವಿಧ ಕಾಮಗಾರಿಗಳಿಗೆ ಒಟ್ಟಿಗೆ ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತೇಳು ಕೋಟಿ ರೂಪಾಯಿಗಳನ್ನು ಇವತ್ತು ಪೋರ್ಟಲ್ಲಿ ಜೋಡಿಸುವಂಥ ಕೆಲಸ ಕಾರ್ಯಗಳಾಗಿದ್ದಾವೆ ಹೊಸ ಯೋಜನೆಗಳು ಪೋರ್ಟ್ನ ಒಳಗೆ ಲಿಕ್ವಿಡ್ ಆ್ಯಂಡ್ ಗ್ಯಾಸ್ ಟರ್ಮಿನಲ್ ಒಂದಾಗಿದೆ ಬಿಟಮಿನ್ ಸಂಗ್ರಹ ಟ್ಯಾಂಕ್ ನಿರ್ಮಾಣ ಒಂದಾಗಿದೆ ಎಡವಿಲು ಆಯಿಲ್ ಸಂಗ್ರಹ ಟ್ಯಾಂಕ್ ಒಂದಾಗಿದೆ ಇತರ ತೈಲಗಳ ಸಂಗ್ರಹಕ್ಕೋಸ್ಕರ ಅದಕ್ಕೋಸ್ಕರ ಎಂಟುನೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಆ ಸಂಗ್ರಹ ಘಟಕಗಳ ನಿರ್ಮಾಣಗಳಾಗಿದ್ದಾವೆ ಇವತ್ತು ಮೀನುಗಾರಿಕಾ ಜಟ್ಟಿ ಅಲ್ಲೂ ಸುಮಾರು ನೂರ ತೊಂಬತ್ತಾರು ಕೋಟಿ ರೂಪಾಯಿಯಲ್ಲಿ ಕೋಸ್ಟಲ್ ಬರ್ತ್ ನಿರ್ಮಾಣ ಅರವತ್ತೈದು ಕೋಟಿ ರೂಪಾಯಿಯಲ್ಲಿ ಕ್ಯಾಪಿಟಲ್ ಡ್ರೆಜ್ಜಿಂಗ್ ಸುಮಾರು ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳ ಕಾಮಗಾರಿಗಳು ನಡೀತಾ ಇದ್ದಾವೆ ಸಾಗರ ಅಡಿಯಲ್ಲಿ ಗುರುಪುರ ರಿವರ್ ಐಲ್ಯಾಂಡ್ ಅಭಿವೃದ್ಧಿ ನಡೀತಾ ಇದೆ ಬೆಂಗ್ರಾ ಮೂಲ ಮೂಲಸೌಕರ್ಯಗಳ ಅಭಿವೃದ್ಧಿ ಆಗ್ತಾ ಇದೆ ಟರ್ಮಿನಲ್ಗಳು ಮತ್ತು ಜಟ್ಟಿಗಳ ನಿರ್ಮಾಣ ಆಗ್ತದೆ ವಾಟರ್ ವೇ ಅಭಿವೃದ್ಧಿ ಆಗ್ತಿದೆ ಬರ್ತ್ ನಿರ್ಮಾಣ ಆಗ್ತಾ ಇದೆ ಒಟ್ಟು ಅರು ಸುಮಾರು ನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳಲ್ಲಿ ಬೇರೆ ಬೇರೆ ಬರ್ತ್ಗಳನ್ನು ಸೇರಿಸಿ ನಿರ್ಮಾಣ ಮಾಡತಕ್ಕಂಥ ಕೆಲಸ ಕಾರ್ಯಗಳಾಗ್ತಾ ಇದೆ ಹೀಗೆ ರೈಲ್ವೆ ಆಗಿದೆ ನಮ್ಮ ಪೋರ್ಟ್ ಆಗಿದೆ ಹೈವೇಗಳಾಗಿದ್ದಾವೆ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮನೆ ಮನೆಗಳಿಗೆ ಕುಡಿಯುವ ನೀರಿನ ಯೋಜನೆಗಳನ್ನು ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ನಗರಗಳಲ್ಲೇ